A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಡೋಣಿ ನದಿ ಪುನರುಜ್ಜೀವನಗೊಳಿಸಲು ಠರಾವು ಹೊರಡಿಸುವಂತೆ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ರೈತರ ಸಂಘದ ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತೆ ಕಾರ್ಯಕರ್ತರು ಸೋಮವಾರ ಪ್ರತಿಭಟನೆ ಮಾಡಿದರು. ವಿಜಯಪುರ ಜಿಲ್ಲೆಯ ಡೋಣಿ ನದಿಯಲ್ಲಿ ಮುಳ್ಳು ಕಂಟಿ ಹಾಗೂ ಹೂಳೆತ್ತುವ ಕೆಲಸವನ್ನು ಮಾಡಬೇಕು. ಡೋಣಿ ನದಿಯ ನೀರಿನಿಂದ ಬಿಜ್ಜರಗಿ, ಹೊನವಾಡ, ನಿಡೋಣಿ, ಸಾರವಾಡ ಸೇರಿದಂತೆ ಸುತ್ತಲಿನ ಗ್ರಾಮಗಳಿಗೆ ಈ ನೀರು ಉಪಯೋಗ ಆಗುತ್ತೆ. ಅದಕ್ಕಾಗಿ ಡೋಣಿ ನದಿ ಪುನರುಜ್ಜೀವನಗೊಳಿಸಲು ಸರ್ಕಾರ ಸಂಬಂಧಪಟ್ಟ ಇಲಾಖೆಗೆ ಸೂಚನೆ ನೀಡಬೇಕು ಅಂತ ಒತ್ತಾಯಿಸಿ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು.
ಬಿಜಾಪುರ ಜಿಲ್ಲೆಯ ಮಹಾಜನರೇ, ಇವತ್ತಿನ ದಿವಸ ಈ ಡೋಣಿ ಹೂಳೆತ್ತುವ ಕುರಿತು ನದಿಗಳ ಪುನರುಜ್ಜೀವನ ಕುರಿತು ಠರಾವು ಹೊರಡಿಸುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಸರ್ಕಾರಕ್ಕೆ ಮನವಿ ಕೊಡುವ ಕುರಿತು ನಾವು ಇಲ್ಲಿ ಸೇರಿದ್ದೇವೆ ಎಲ್ಲ ಜನರು. ಅದಕ್ಕಾಗಿ ಇದರ ಕುರಿತು ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಇವರ ಪರವಾಗಿ ಇವರು ನಾವು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈ ಕುರಿತು ನಾವು ಬೇಡಿಕೆಯನ್ನ ಇಡ್ತಾ ಇದ್ದೇವೆ. ಏನಪ್ಪಾ ಅಂತಂದ್ರೆ ಇದು ಬಹುದಿನಗಳ ಬೇಡಿಕೆಯಾಗಿದೆ. ಇದು ಬಹಳ ಅತಿ ಅತಿ ಅವಶ್ಯ ಮತ್ತು ಅತಿ ಜರೂರಿ ಕೂಡ ಇದೆ. ಇಲ್ಲಿ ಡೋಣಿ ಒಂದು ಜೀವನದಿ ನಮ್ಮ ಏನಪ್ಪಾ ಅಂತಂದ್ರೆ ಬಿಜಾಪುರ ಜಿಲ್ಲೆಗೆ ಬಹಳಷ್ಟು ಭೂಮಿ ಇದ್ರೊಳಗೆ ಏನದ ಹಾಳಾಗಿದೆ, ಇದ್ರೊಳಗೆ ಆವೃತ್ತ ಆಗ್ಯದ. ಸರಿಯಾಗಿ ಇದನ್ನ ಮಾಡಿಕೊಟ್ರೆ ಏನಾಗ್ತದ, ಇಲ್ಲಿ ಜನರಿಗೆ ಬಹಳಷ್ಟು ಭೂಮಿನೂ ಉಳಿತಾಯ ಆಗ್ತದ ಮತ್ತು ಕೆಲಸನೂ ಆಗ್ತದ. ಅದರಂತೆ ಮತ್ತು ಬೆಳೆಯುಳ್ಳ ಪ್ರದೇಶದ ಡೋಣಿ ಸುಮಾರು ನನಗನ್ಸಿದ ಮಟ್ಟಿಗೆ ಅದು ಒಂದು 100 ಕಿಲೋಮೀಟರ್ ಕವರ್ ಆಗ್ತಿರ್ಬೇಕು ನನಗೆ ಅನಿಸ್ತದ ರೀ. ಅದು ಏನ ಹೊನವಾಡ ಒಳಗೆ ಹುಡ್ತದಲ್ಲ ಭೂಮಿ, ತಾಳಿಕೋಟಿ ತನ ಹೋಗ್ತದ ಡೋಣಿ ನದಿ. ಸಲುವಾಗಿ ನಾವು ಏನಪ್ಪಾ ಅಂತಂದ್ರ ನಾವು ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಮ್ಮ ವಿಷಯ ಏನಪ್ಪಾ ಅಂದ್ರೆ ಡೋಣಿ ನದಿ ಪುನರುಜ್ಜೀವನಗೊಳಿಸಲು ಠರಾವು ಹೊರಡಿಸುವಂತೆ ಕೋರಿ ಮಾನ್ಯರೇ ಕೋರಿ ನಮ್ಮ ಮನವಿ ಸಲ್ಲಿಸ್ತಾ ಇದ್ದೇವೆ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನೋಡಿ ಇದನ್ನ ನದಿ ಪುನರುಜ್ಜೀವನಗೊಳಿಸುವಂತೆ ವಿಜಯಪುರ ಜಿಲ್ಲೆ ರೈತ ಸಂಘ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಸಂಘ ನೇತೃತ್ವದ ರೈತರ ಜಾಗೃತಿ ಅಭಿಯಾನ ನಡೆಸಲಾಗಿದೆ. ಜೊತೆಗೆ ಸಂಬಂಧಿಸಿದ ಗ್ರಾಮ ಪಂಚಾಯಿತಿಗಳ ಈ ಕುರಿತು ಠರಾವು ಹೊರಡಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವಂತೆ ವಿನಂತಿಸಲಾಗಿದೆ. ಪ್ರಾರಂಭದಿಂದ ಗ್ರಾಮಗಳು ಬಿಜ್ಜರಗಿ, ಹೊನವಾಡ, ದಾಶಾಳ, ತಾಜ್ಪುರ, ನಿಡೋಣಿ, ದಾಶಾಳ, ಸಂಗಾಪುರ, ಸಾರವಾಡ, ಕರಿಜಾಪುರ, ತನಶಾಳ, ಸವನಹಳ್ಳಿ, ಉತ್ನಾಳ, ಉಕುಮಾಳ, ಹೆಗಡಾಳ, ಉಕ್ಲಿ ಹಾಗೂ ಇನ್ನುಳಿದ ಹಲವು ಗ್ರಾಮಗಳವರೆಗೆ ಬರುವ ಗ್ರಾಮಗಳಿಗೆ ಡೋಣಿ ನದಿ ಮಾರ್ಗವಾಗಿರುತ್ತದೆ. ಡೋಣಿ ನದಿಯಲ್ಲಿ ಮುಳ್ಳು ಕಂಟಿ ಮತ್ತು ತುಂಬಿರುವ ಹೂಳು ತೆಗೆಯಲು ಮತ್ತು ಪ್ರತಿ ವರ್ಷ ಬರುವ ಪ್ರವಾಹ ನಿಯಂತ್ರಣ ಮಾಡಬೇಕೆಂದು ಡೋಣಿ ಎಡಬಲ ರೈತರ ಒತ್ತಾಯವಾಗಿದೆ. ಆದ್ದರಿಂದ ತಾವುಗಳು ಈ ಕುರಿತು ಗಂಭೀರವಾಗಿ ಪರಿಗಣಿಸಿ ಡೋಣಿ ನದಿ ಪುನರುಜ್ಜೀವನ ಮಾಡಲು ಠರಾವು ಹೊರಡಿಸಬೇಕು ಮತ್ತು ಸಂಬಂಧಪಟ್ಟ ಜನ ಪ್ರತಿನಿಧಿಗಳಿಗೆ ಜಿಲ್ಲಾ ಪಂಚಾಯಿತಿ ಹಾಗೂ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವಂತೆ ಈ ಮೂಲಕ ರೈತ ಸಂಘಕ್ಕೆ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಸಂಘ ವಿಜಯಪುರ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಈ ಕುರಿತು ಗಮನ ಹರಿಸಲಿಲ್ಲ ಅಂದರೆ ರೈತ ಸಂಘ ವಿಜಯಪುರ ಈ ವಿಷಯ ಕುರಿತು ಉಗ್ರವಾದ ಹೋರಾಟ ಮಾಡುತ್ತದೆ ಅಂತ ನಾವು ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇವೆ ಜಿಲ್ಲಾಧಿಕಾರಿಗಳಿಗೆ. ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ಏನಪ್ಪಾ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಅಧ್ಯಕ್ಷರು ನಾನು ದುಂಡ್ಸಿ ಅಡ್ವೊಕೇಟ್ ವಕೀಲನಿದ್ದೇನೆ.
ನಮಸ್ಕಾರ, ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ರಾಜ್ಯ ಅಧ್ಯಕ್ಷ, ಪದಾಧಿಕಾರಿಗಳು, ತಿಕೋಟ ತಾಲೂಕಾ ಅಧ್ಯಕ್ಷಗಳು ಎಲ್ಲರೂ ಸೇರಿ ನಾವು 2001ರಿಂದ ರಾಜೇಂದ್ರ ಸಿಂಗ್ ಮತ್ತು ಇಲ್ಲಿ ನಮ್ಮ ಪೀಟರ್ ಅವರು ಆ ಡೋಣಿ ಹೋಳಿ ಎತ್ತಬೇಕಂತ ನಾವು ಹಲವಾರು ಬಾರಿ ಅದಕ್ಕೆ ಹೋರಾಟ ಮಾಡಿದ್ವು. ಅದಕ್ಕೆ ಹಲವಾರು ಬಾರಿ ನಾವು ಡೋಣಿ ಡೋಣಿ ತಿರುಗಾಡಿದ್ವು. ಅದ್ರ ಸಂಬಂಧ ಏನಾಗೈತೆ ಅಂದ್ರೆ ಅದಕ್ಕೆ ಯಾರು ಇದು ಆಗ್ತಾ ಇಲ್ಲ. ನಮ್ದು ಏನ ಬೇಡಿಕೆ ಐತಿ ಅಂದ್ರೆ ಇಲ್ಲಿ ನಮ್ಮ ಲೋಕಲ್ MB Patil ಸಾಹೇಬ್ರೆ ಮತ್ ಬಸನಗೌಡ್ರೆ ಮತ್ತ ಇಲ್ಲಿ ಶಿವಾನಂದ್ ಪಾಟೀಲ್ ಅವರು, ಇದಕ್ಕೆ ಎಲ್ಲರೂ ಗಮನ ಕೊಟ್ಟು ನಮ್ಮ CM Siddaramaiah ಅವರು, ಯಾಕಂದ್ರೆ ರೈತರ ಪರವಾಗಿ ತುಂಬಾ ಕಾಳಜಿ ಮಾಡೋರು ನಮ್ಮ ಇವ್ರು ಇದಾರೆ CM Siddaramaiah ಅವರು. ನಾವು ಅದಕ್ಕೆ ಮನವಿ ಮಾಡ್ಕೋತಾ ಇದೀವಿ ಅಂದ್ರೆ ನಮ್ಮ ಡೋಣಿ ಕೂಡ್ಲೆ ನಮ್ಮ ಎಲ್ಲಾ ನದಿಗಳು ಏನೈತಿ ಡೋಣಿದಿಂದ ಹುಟ್ಟಿದ್. ಮೊದ್ಲೇ ನಮ್ಮ ಹಲವಾರು ವರ್ಷದಿಂದ ನಾವು ಅಲ್ಲಿ ಮೊದ್ಲೇ ಎಲ್ಲ ಉಪ್ಪು ಹಾಕ್ತಿದ್ದಲ್ಲಿ. ಉಪ್ಪು ಯಾವ ರೀತಿ ಹಾಕ್ತಿದೆ ಅಂದ್ರೆ ಅಲ್ಲಿ ಎಲ್ಲಾ ಕರಿಮಣ್ಣು ಒಳಗ ಹೋಗ್ಕೇಸಿ ಅದ್ರಾಗ ನೀರ್ ಎತ್ಕೇಸಿ ಉಪ್ಪು ಹಾಕ್ತಿದ್. ಉಪ್ಪು ಹಾಕೋಣ ಅದು ಭೂಮಿದಿಂದ ಉಪ್ಪು ಹಾಕ್ತಿದ್. ಈಗ ನಾವು ಸರ್ಕಾರ ಕೇಳೋಣ, ಸರ್ಕಾರ ಏನ್ ಹೇಳ್ತಾರ ಅಂದ್ರ ಅದಕ್ಕೆ ತಜ್ಞವ್ರು ಏನ್ ಹೇಳ್ತಾರ, ಈ ನೀರ್ ನಿಮ್ಗೆ ಕುಡಿಲಾಕ ಆಗಂಗಿಲ್ಲ ಅಂತ ಹೇಳ್ತಾರ. ಆ ಕುಡಿಲಾಕ ಆಗ್ತಾವ ಆಗಂಗಿಲ್ಲ ಅದು ಮೇನ್ ರೈತರಿಗೆ ಗೊತ್ತೈತಿ. ಅದು ಡೋಣಿ ಒಳಗಿಂದ ನೀವು ಹೋಳಿ ಎತ್ರ ಎಲ್ಲರಿಗೂ ಅದು ಚಲೋ ನೀರ್, ಸಿಹಿ ನೀರ್ ಬರ್ತಾವ. ಆ ನೀರ್ ನಿಂತು ಹೋಗಿದ್ದಿಂದ ನೀರ್ ಕೆಟ್ಟತಾವ, ಅದು ಕೆಟ್ಟದಿಂದ ನೀರ್ ಉಪ್ಪು ಆಗ್ತಾ ಇದಾವ. ಅದರದಿಂದ ಹಲವಾರು ಜಮೀನುಗಳು ಏನೈತಿ ಅದರದಿಂದ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಸಾವಿರಾರು ಎಕರೆಗಳು ಜಮೀನುಗಳು ಏನೈತಿ ಎಲ್ಲ ಅಲ್ಲಿ ಎಲ್ಲ ಇದು ಆಗ್ಯಾವ. ಮತ್ತೆ ರೈತರು ಏನೈತಿ ಅಲ್ಲಿ ದಂಡಿ ದಂಡಿಯಲ್ಲಿ ಮನಿಗಳು ಕಟ್ಟಿದ್ದಕ್ಕೆ ಮನಿಗಳು ಬಿದ್ದಿಗೆಸಿ ಅದ್ರೊಳಗೆ ಹಲವಾರು ರೈತರುಗಳು ಇವತ್ತ ಅದ ಸತ್ತು ಹೋಗಿದಾವ. ಅದರ ಸಂಬಂಧ ನಾವು ಹಲವಾರು ದಿವಸ 2001ರಿಂದ ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದೀವಿ, ಮಾಡ್ಬೇಕು ಮಾಡ್ಬೇಕು ಅತ್ಕೇಸಿ. ತುಸು ಏನ್ ಮಾಡ್ತಾರ, ಕೆಲಸ ಚಾಲು ಮಾಡ್ತೀವಿ ಅತ್ಕೇಸಿ ಅದಕ್ಕೆ ಬಜೆಟ್ ತರ್ತಾರ. ಬಜೆಟ್ ತಂದ್ಕೇಸಿ ಏನ್ ಮಾಡ್ತಾರ, ಪಂಚಾಯತಿ ಮುಖಾಂತರ ಬಜೆಟ್ ಕೊಡ್ತಾರ. ಅಲ್ಲಿದ್ PDO ಆಗ್ಲಿ ಮತ್ UO ಆಗ್ಲಿ ಅದ್ರ ಮೇಲೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದು ಬಜೆಟ್ ಏನ್ JCB ಹೋಯ್ತಾರ, ಇಲ್ಲಿಂದ ಅಲ್ಲಿ 10 ಮೀಟರ್ 20 ಮೀಟರ್ ತೆಗಿತಾರ, ತೆಗೆದ್ಕೇಸಿ ಕೆಲಸ ಆಗೈತೆ ಅತ್ಕೇಸಿ ಸರ್ಕಾರಕ್ಕೆ ಮಾಹಿತಿ ಹಾಕ್ತಾ ಇದ್ದಾರೆ. ಆದ್ರ ನಾವೇನ ಅಂತೀವಿ, ಜಿಲ್ಲಾ ಅಧಿಕಾರಿಗೆ ಅದ್ರ ಮೇಲೆ ತುಂಬಾ ಗಮನ ಕೊಟ್ಟಕೇಸಿ ಜಿಲ್ಲಾ ಅಧಿಕಾರಿ ಅಲ್ಲಿ ಹೋಗ್ಕೇಸಿ ಅಲ್ಲಿ ಲೋಕಲ್ ರೈತರಿಗೆ ಇಲ್ಲಿ ಏನ್ ಕೆಲಸ ಮಾಡ್ಯಾರ ಏನ್ ಮಾಡಿಲ್ಲ, ಅಲ್ಲಿ ಯಾವ ಭೂಮಿ ಐತಿ ಆ ಭೂಮಿದ ಅವ್ರಿಗೆ ರೈತರಿಗೆ ಕೇಳ್ಕೊಂಡ್ ಕೇಸಿ ಮತ್ತೆ ನಮ್ ಸಂಘಟನೆದವ್ರಿಗೆ ಕರ್ಕೊಂಡು ಹೋದ್ರ ಆ ಡೋಣಿ ಎಲ್ಲಿಂದ ಬಂದಾವ್, ನೀರ್ ಎಲ್ಲಿಂದ ಬರ್ತಾವ್, ಹೊಳಿ ಎಲ್ಲಿಂದ ಐತಿ ಅತ್ಕೇಸಿ ನಾವು ಅದ್ರ ಒಂದು ಎಸ್ಟಿಮೇಟ್ ಹಾಕೊಂಡಿವಿ. ಆ ಪ್ರಕಾರ ನಮ್ಗೆ ಯಾರಿಗ್ರೆ ನಮ್ ಸಂಘಟನೆ ಒಳಗಿನ ಒಂದ್ 5 ಜನ ಒಂದ್ ಇದು ಟೀಮ್ ಮಾಡ್ತೀವಿ ಅತ್ಕೇಸಿ ಅವ್ರು ಹಲವಾರು ವರ್ಷ ಹಿಂದೆ ನಮ್ಗೆ ಹೇಳಿ ಇಟ್ಟಿದವ್ರು. ಅದ್ರ ಬಗ್ಗೆ ಚರ್ಚಾ ಅಲ್ಲಿ ಬೆಂಗಳೂರೊಳಗೆ ಚರ್ಚೆ ಮಾಡಿದವ್ರು. ಮಾಡೋಣ ಬಿ ಇದ್ರ ಮೇಲೆ ಏನು ಗಮನ ಆಗ್ತಾ ಇಲ್ಲ. ಆ ಸರ್ಕಾರಕ್ಕೆ ಏನ್ ಬೇಡಿಕೆ ಇಡ್ತಾ ಇದೀವಿ, ಇದು ಸ್ವಲ್ಪ ಜಲ್ದಿ ಆಗ್ಬೇಕು ಕೆಲಸ, ಜಲ್ದಿ ಆಗ್ಕೇಸಿ. ಈಗ ಮಳಿ ಆಗ್ತಾ ಇದೆ. ವರ್ಷ ನೀವು ಏನು ಇಲ್ಲ ಅಂದ್ರೆ ಒಂದ್ 100 ಕೋಟಿ 200 ಕೋಟಿ ರೂಪಾಯಿ ಹಾಳು ಮಾಡ್ತಾ ಇದ್ರಿ. ಮನಿ ಬಿದ್ದಿದ್ದಕ್ಕೆ ಅಲ್ಲಿ ಏನ್ ಇದು ಆಗಿ ಐತಕ್ಕೆ ನೀವು ಒಡ್ಡು ಕಟ್ತೀವಿ, ಬ್ರಿಡ್ಜ್ ಕಟ್ತೀವಿ ಅಂತೀರಿ, ಒಂದು ಬ್ರಿಡ್ಜ್ ಕಟ್ತಾ ಇಲ್ಲ, ಒಂದು ಒಡ್ಡು ಇಲ್ಲ. ಸಣ್ಣ ಸಣ್ಣ ಬ್ರಿಡ್ಜ್ ಕಟ್ ಪೈಪ್ ಹಾಕಿ ಪೈಪ್ ಹಾಕಿ ಬ್ರಿಡ್ಜ್ ಕಟ್ತಾರ, ಅದು ಮಣ್ಣು ಬಂದು ಅಲ್ಲಿ ನಿಂತು ಬಿಡ್ತಾವ. ಅದ್ರ ಸಂಬಂಧ ಎಲ್ಲಾ ರೈತರ ಜಮೀನ್ ಹಾಳಾಗ್ಯಾವ. ಸರ್ಕಾರ ಜಲ್ದಿ ಇದ್ರ ಮೇಲೆ ಗಮನ ಕೊಟ್ಟು ಮಾಡ್ಬೇಕು. ಮತ್ತೆ ಇನ್ನೂ ಒಂದು ವಿಷಯ ಏನಂದ್ರೆ, ಸರ್ಕಾರಿ ದವಾಖಾನೆ ಒಳಗೆ ಕೂಲಿ ಕಾರ್ಮಿಕರು ಹಲವಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಟೆಂಡರ್ ರದ್ದಾಗಬೇಕಂತ ನಾವೆಲ್ಲರೂ ಇವತ್ತು ಇಲ್ಲಿ ಸರ್ಕಾರಿ ದವಾಖಾನೆ ಮುಖಾಂತರ ಅವರ ಲೇಬರ್ ವರ್ಕ್ ಅಧ್ಯಕ್ಷಗಳೆಲ್ಲ ಬಂದ್ ಕೇಸಿ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಇಲ್ಲಿ ಟೆಂಡರ್ ರದ್ದಾಗಬೇಕು, ನಮ್ಗೆ ಸರ್ಕಾರದಿಂದ ಡೈರೆಕ್ಟ್.
ಬೇಕೇ ಬೇಕು. ಇಂಥ ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.